Good morning friends. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇಂಗ್ಲೀಷಲ್ಲಿ ಶಬ್ದಗಳು ಮತ್ತು ವಾಕ್ಯಗಳು ತುಂಬ ಕಡಿಮೆ ಇವೆ. ಅವೇ ಶಬ್ದಗಳನ್ನ ಉಪಯೋಗ ಮಾಡಿಕೊಂಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಉಪಯೋಗ ಹೇಳಬೇಕಾಗುತ್ತೆ, ಬರೀಬೇಕಾಗುತ್ತೆ ಕೂಡ. ಇವತ್ತು ನಾನು list of double meaning words in English, ಅಂದರೆ ಇಂಗ್ಲೀಷಲ್ಲಿ ಇರುವ ಶಬ್ದಗಳಲ್ಲಿ ಎರಡು ಅರ್ಥವಿವೆ, ಅವು ಯಾವ ಅಂತ ನೋಡೋಣ. ಅಂದರೆ ಒಂದೇ ಶಬ್ದ ಇರುತ್ತೆ, ಅದಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಉಪಯೋಗ ಮಾಡಿದಾಗ ಬೇರೆ ಬೇರೆ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ double meaning words. ಅದರಲ್ಲಿ ಮೊದಲನೇದಾಗಿ ಬಾರ್ಕ್, ಅಂದರೆ ನಾಯಿ ಬೊಗಳುತ್ತಲ್ಲ, ಅದಕ್ಕೆ ಬಾರ್ಕ್ ಅನ್ಬೇಕು. ಹಾಗೆ ಮರದ ತೊಗಟೆ ಇದ್ದಾಗ ಅದಕ್ಕೆ ಕೂಡ ಬಾರ್ಕ್ ಅನ್ಬೇಕಾಗುತ್ತೆ. ಇದು ಮೊದಲನೇದು. ನಂತರ ಎರಡನೇದಾಗಿ ಪಾರ್ಕ್, ಅಂದರೆ ನಿಮ್ಗೆ ಗೊತ್ತು ಉದ್ಯಾನವನ. ಅದೇ ಪಾರ್ಕ್ ಅಂತ ಶಬ್ದ ಉಪಯೋಗ ಮಾಡಿಕೊಂಡು ವಾಹನಗಳ ನಿಲುಗಡೆಗೆ ಹೇಳ್ಬೇಕಾಗುತ್ತೆ. ಮೂರನೇ ವರ್ಡು ಹೆಡ್. ಹೆಡ್ ಅನ್ನೋದು ಅರ್ಥ ಏನಂತ ಆಮೇಲೆ ನೋಡೋಣ, ನಂತರದ ಕ್ಲಾಸಲ್ಲಿ ನೋಡೋಣ. ಇವತ್ತು ನೀವು ಬಾರ್ಕು ಮತ್ತು ಪಾರ್ಕ್ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡಿದ್ದೀನಿ. ಇನ್ನೂ ನಿಮಗೆ ತುಂಬ ಡಬಲ್ ಮೀನಿಂಗು ವರ್ಡ್ಸು ಬೇಕಿದ್ರೆ ಹೇಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬು ಮಾಡಿದರೆ ಸಿಗುವಂಥ ಲಾಭಗಳು ಹೇಳ್ತಾ ಇದ್ದೀನಿ, ಸಾರಿ ಹೇಳ್ತಾ ಇಲ್ಲ, ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿಯಾಗಿ ನೋಡಿ. My last word is thank you very much.